ಹೇಳ್ರಪ್ಪ, ಹೇಳ್ರು.
ಒಂದ್ಸಲಿ ಭೇಟಿ ಆಗಿದ್ದೀನಿ. ಅವ್ರು ನಮ್ಮ ನಂಬರ್ ಎಲ್ಲ ತಗೊಂಡವ್ರು, ಅವ್ರ ಕಾಂಟ್ಯಾಕ್ಟ್ ನಮ್ಗೆ ಕೊಟ್ಟವ್ರೆ. ಪಾಪ ಹೋಗವ್ರೆ, ಒಳ್ಳೇದಾಗಲಿ.
ಅಂದ್ರೆ ಅದೇ 100 ಕೋಟಿ ರೂಪಾಯಿ ನಾಯಿ ಇದೆ ಅಂತ ಎಲ್ಲ ಹೇಳಿ ಇದ್ ಮಾಡಿದ್ರು.
ಆಮೇಲೆ ಅದು ಹೇಳ್ರಿ. ಹಾಂ.
ಸೊ ಅದ್ರ ಬಗ್ಗೆ ಕೇಳಿದ್ರ ನೀವು ಮುಂಚೆ ಏನಾದ್ರು?
ಹಣ, ದುಡ್ಡು ಕಾಸು ಬೆಲೆ ಕಟ್ಟೋದು, ಬೆಲೆ ಕಟ್ಸ್ಕೊಳೋದು ಪರಮಾತ್ಮ ಇಚ್ಛೆ. ನಮ್ಗೆ ಅದು ಗೊತ್ತಿಲ್ಲ, ನಾವು ಅವೆಲ್ಲ ಹೇಳಲ್ಲ. ಆತ್ಮ ಅದೇನೋ ಹೇಳ್ದ, ಅದು ಯಾವ್ದೋ ಕೋಟಿಗಳು ಬರ್ತದೆ, ನಾನು ಅದು ಬಿಟ್ಟು ಬಂದೆ ಅಂತ ಗೌರವ.
ನಾನು ಅವ್ರು ಬಹಳ ಸ್ನೇಹಿತರು, ಇಲ್ಲ ಅಂತ ಇಲ್ಲ.
ಏನೋ ಭಗವಂತನ ಇಚ್ಛೆ, ಅವರು ಬೆಳೆಯೋಕ ಬೆಳೆಸೋಕ ಯಾರೂ ಅಲ್ಲ, ಪರಮಾತ್ಮನು. ಅರೇ ನೀರು ದೊಣ್ಣೆನಾಕ ಅಪ್ಪಣೆ ಇಲ್ಲ ಅಂತ ಅಂದಮೇಲೆ ಮಾತುಗಳ್ಕ ಅಳ್ಬರೋ ಒಂದು ಮಾತು ಹೇಳೋರು, ನೀ ಮಾಟ್ಲಿಕ್ಕಿ ನಾ ಯಾತ್ಲಿಕ್ಕಿ ಲೆಕ್ಕಲೇದ್ರ ಅಂತ ಬೇಜಾರು ಮಾಡ್ಕೊಂಬೇಡ್ರಿ. ಅಂದರೆ ಆಡೋ ಮಾತ್ಕ ಕರಡಿಕ್ ಬೆಳೆಯೋ ಜುಟ್ಕ ಇದೈತಾ ಲೆಕ್ಕಾಚಾರ ಹಂಗಿರಲ್ಲ. ಅದಕ್ಕೆ ನಾವು ಅವೆಲ್ಲ ಮಾತಾಡಲ್ಲ. ಗೋಲ್ಡ್ ಸುರೇಶ್ ಅಣ್ಣ ವಿಚಾರದಾಗೂ ನಾನು ಹೇಳಿದ್ದೆ ಅಷ್ಟೇ, ನಮ್ಗೆ ಅವ್ರ ಪರಿಚಯ ಇಲ್ಲ ಅಂತ ಹೇಳಿದ್ದೀನಿ ಬಿಟ್ರೆ ಇವ್ರಿಗೆ ಬೇಕಾದಂಗೆ ಹಾಕೊಂಡ್ಬಿಟ್ರು. ಈ ಅಣ್ಣ ವಿಚಾರದಾಗೂ ಅಷ್ಟೇ, ನಮ್ಗೆ ಮಾಹಿತಿ ಇಲ್ಲ. ದನ ಕಟ್ಟು ಅನ್ಕೋದ್ಬಿಟ್ಟು 100 ಕೋಟಿ ರೂಪಾಯಿ ನಾಯಿ ಅಂದ್ರೆ ನಾನೇನು ಹೇಳಿ?
ಇದು ಆಕ್ಚುಲಿ ಚೆನ್ನಾಗಿರೋದು.
ಈ ದುನಿಯಾ ಹೆಂಗೆ ಅಂತಂದ್ರೆ ನವರಂಗಿ ದುನಿಯಾ ಇದು. ಏನ ಇನ್ನೊಂದ್ಸಲ ಯಾಕ್ರಿ ಇದನ್ನ ನವರಂಗಿ ದುನಿಯಾ ಅಂದ್ರೆ, ಇಲ್ಲಿ ನಾಟಕ ಇದು ಆಡೋರ್ಗೆ ಅಷ್ಟು ಫೋಕಸ್ಸು, ಇಲ್ಲಿ ಒರಿಜಿನಾಲಿಟಿಗೆ ಬೆಲೆ ಕಮ್ಮಿ ಹೆಂಗೆ ಅಂತ ಹೇಳ್ತೀನಿ ಕೇಳ್ರಿ.
ಅಣ್ಣ, ನಿನ್ ಮಾತು ಕೇಳ್ತಾ ಇದ್ರೆ ಕುಡ್ದಿರೋ ಕಿಕ್ಕೆಲ್ಲ ಇಳ್ತೋಗ್ತಾ ಇದೆಯಲ್ಲಣ್ಣ.
ವ್ಯಕ್ತಿ ವ್ಯಕ್ತಿತ್ವನ ಯಾರಿಂದನೂ ಅಳಿಯೋಕ್ಕಾಗಲ್ಲ. ಬೆಲೆ ಅನ್ನೋದು ನಾವು ಕಟ್ಟೋದು ಅಲ್ವಾ? ಅದಕ್ಕೆ
ಮೀಟರ್ ಬೇಕು, ಮೀಟರ್ ಮೀಟರ್.
ಬೆಲೆ ಕಟ್ಟೋದು ತಗೊಳೋದು ನನಗೆ ಗೊತ್ತಿಲ್ಲ. ಬಸವಣ್ಣ ಆಗಲಿ ಮೂಗ್ಜೀವ ಆಗಲಿ ಇಡೀ ಪ್ರಪಂಚದಾಗ ನನ್ನ ಮನಸಾರ ಹೇಳ್ತೀನಿ, ಬಟ್ಟೆ ಹಾಕೋ ಪ್ರಾಣಿ ಒಂದೇನೆ ಡೊಂಗಿ, ಮೋಸ, ಕಪಟ. ಬಟ್ಟೆ ಹಾಕ್ದಿರೋ ಪ್ರಾಣಿ ಯಾವತ್ತೂ ಯಾರನ್ನೂ ಮೋಸ ಮಾಡಿಲ್ಲ, ಯಾರಿಗೂ ದ್ರೋಹ ಬಗ್ದಿಲ್ಲ.
ಏನೋ ಹೊಡೆದಂಗಾಯ್ತು. I could feel a pain and.
ಹುಲಿಗಳಿರ್ಬೋದು, ನಾಯಿ, ನರಿ ಯಾವುದೇ ಇರ್ಬೋದು, ತಿಕಾ ತೊಳೆಯಲ್ಲ, ಅಲ್ಲುಜ್ಜಲ್ಲ, ವಾಸನೆ ಇಲ್ಲ ಅವತ್ರ. ನಮ್ಮನಿ ಬಟ್ಟೆ ಹಾಕೋ ಪ್ರಾಣಿ ದಿನಕ್ಕೆ ಎರಡೆರಡು ಸಲ ಸೆಂಟ್ ಹೊಡ್ಕೊಂಡು ಸ್ನಾನ ಮಾಡಿದ್ರು ದುರ್ವಾಸನೆ ಹೋಗಲ್ಲ, ದುರ್ಬುದ್ಧಿ ಬಿಡಲ್ಲ. ನಾನು ಸೇರ್ಸಿ ಹೇಳ್ತಾ ಇರೋದು ಇದ್ರನ್ನ, ಕರೆಕ್ಟಾ? ಆದ ಕಾರಣಕ್ಕೆ.
ಮತ್ತೆ ಭೇಟಿಯಾಗೋಣ. ನಮಸ್ಕಾರ.